Hi, hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಮಲೆನಾಡು ಕಡೆ ಸಿಕ್ಕುವಂಥ ಕಳಿಲೆ, ಬಿದ್ರಿಯಿಂದ ಸಿಕ್ಕುತ್ತೆ ಇದು. ಇದೊಂದು ತುಂಬ ಒಳ್ಳೆಯ ಒಂದು ಸಾರು ಮಾಡೋವಂಥ ಒಂದು ಪದಾರ್ಥ. ನೋಡಿ, ಬಿದಿರಿನ ಕಳಿಲೆ ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಿದಿರಲ್ಲಿ ಬರ್ತಕ್ಕಂಥ ಚಿಗುರು. ಈ ಚಿಗುರಲ್ಲಿ ನಾವು ಮಾಡಬೇಕು. ಅದ್ರ ಒಳಗಡೆ ಇರುತ್ತೆ ಈ ಕಳಿಲೆ. ಸೊ ಅದನ್ನು ತಗೊಂಡು ನಾವು ಕಟ್ ಮಾಡಬೇಕು. ಸುಮಾರು ಒಂದು 3 ದಿವಸ ನೆನೆಯೋಕ್ಕಿಡಬೇಕು. ತುಂಬ ನೆನಿಬೇಕದು, ಚೆನ್ನಾಗಿ ನೆನೆಬೇಕು. ಅದರಲ್ಲಿ ನೀರು ಏನು, ಆ ನೀರನ್ನು ಪ್ರಾಣಿಗಳಿಗೆ ಹಾಕಬಾರ್ದು, ಅದು ತುಂಬ ವಿಷಕಾರಿ. ಹಾಗಾಗಿ ಪ್ರಾಣಿಗಳು ಕುಡಿದಂಗೆ ಹೊರಗಡೆ ಡ್ರೈನೇಜ್ಗೆ ಚೆಲ್ಲಬೇಕು. ಇದು ಒಂದು 3 ದಿವಸ ನೆಂದಿರೋ ಅಂತ ಕಳಿಲೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಎಲ್ಲ ಮಾರ್ಕೆಟ್ಗಳಲ್ಲೂ ಸಿಕ್ಕುತ್ತೆ, ಸಾಮಾನ್ಯವಾಗಿ ಸಿಟಿಗಳಲ್ಲಿ ಸಿಕ್ಕುತ್ತೆ ನೋಡಿ. ಈ ಥರ ಕಟ್ ಮಾಡಿ ನೀರಲ್ಲಿ ತೊಳೆದು 3 ದಿವಸ ಇಟ್ಕೊಂಡಿರೋ ಅಂಥ ಇದು ಕಳಿಲೆ, ಬಿದಿರಿನ ಕಳಿಲೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಒಳ್ಳೆಯ ಪದಾರ್ಥ ಇದು. ಸೊ ಇದಕ್ಕೆ ನಾನು ಕಡಲೆಕಾಳು ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ನಾನು ಮಾಡ್ತಾ ಇರೋದು ನೋಡ್ಕೊಳ್ಳಿ. ಹಾಗೆ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಮತ್ತು ಕಟ್ ಮಾಡಿರೋ ಒಂದು ಬೌಲಷ್ಟಿದೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿಗಟ್ಟಿ ಅಂದರೆ ಫುಲ್ಲು ಪೀಸ್ ತೊಗೊಂಡಿದ್ದೀನಿ. ನಾನು ಹೇಗೆ ಅದನ್ನು ಯೂಸ್ ಮಾಡೋದು ಹೇಳ್ತೀನಿ. ಹಾಗೆ ಖಾರ ಪುಡಿ ಮತ್ತು ಧನಿಯಾ ತೊಗೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಒಂದೊಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ಹಣ್ಣು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈ ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಖಾರ ಪುಡಿ, ನಿಮಗೆ ಎಷ್ಟು ಬೇಕೋ ಖಾರ ನೋಡಿ ಹಾಕ್ಕೊಳ್ಳಿ. ನಾನು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಕೂಡ ಅದ್ರ ಪೌಡ್ರು ಕೂಡ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಮಸಾಲೆ ಪದಾರ್ಥ ಅಲ್ಲ, ನಾನು ಮಸಾಲೆ ಮಾಡ್ತಾಯಿಲ್ಲ, ನೋಡ್ಕೊಳ್ಳಿ. ಹಾಗೆಯೇ ಈ ಕಾಯಿ ಈ ಥರ ಗಟ್ಟಿಗಟ್ಟಿ ಇರೋದ್ರಿಂದ ನಾನು ಡ್ರೈ ಆಗಿ ರುಬ್ಕೋಬೇಕು ಫಸ್ಟು, ನೀರು ಹಾಕ್ಕೋಬೇಡಿ. ಹಾಗೆ ಹುಣಸೆ ಹುಳಿ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸಾಕು ನೋಡಿ, ಇಷ್ಟು ಸಾಕು ನಾನು ತೊಗೊಂಡಿರೋಂಥ ಕಳಿಲೆಗೆ. ಇದು ಹೀಗೆ ಡ್ರೈ ಆಗಿ ರುಬ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳಿ, ಆವಾಗ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ನೋಡಿ, ಈ ಥರ ಆಗುತ್ತೆ. ಓಕೆ, ಈಗ ಸ್ಟವ್ ಆನ್ ಮಾಡಿಕೊಂಡು ನಾವು ಕುಕ್ಕರ್ ಇಟ್ಕೊಳ್ಳೋಣ. ಸೊ 1 ಸ್ಪೂನಷ್ಟು ಎಣ್ಣೆ ಸಾಕು. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಾಗೆಯೇ ಈರುಳ್ಳಿ ಹಾಕ್ಕೊಳ್ಳಿ. ಒಂದು ಈರುಳ್ಳಿ ಸಾಕು ಇದಕ್ಕೆ ನೋಡಿ. ಒಂದು ಈರುಳ್ಳಿ ಫುಲ್ಲು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ಇದು. ಆದಮೇಲೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, 1 ಸ್ಪೂನ್, ಒಂಚೂರು ಸಾಕು, 1 ಸ್ಪೂನ್ ಬೇಡ, ಸ್ವಲ್ಪ ಸಾಕು. ಹಾಗೆ ನನ್ನ ಒಂದು ಚಾನಲ್ ವನಿ ಅಭಿರುಚಿನ ದಯವಿಟ್ಟು ನೋಡ್ತಾಯಿರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಟೊಮೆಟೊ ಹಣ್ಣು ಕೂಡ ಒಂದು ಹಾಕ್ಕೊಂಡಿದ್ದೀನಿ ನಾನು, ಅದು ಕೂಡ ಚೆನ್ನಾಗಿ ಬಾಡಬೇಕು. ಅದಾದಮೇಲೆ ನಾನಿವಾಗ ಏನು ಕಟ್ ಮಾಡಿದ್ದೀವಿ ನಾವು ಕಳಿಲೆ, ಈ ಕಳಿಲೆನ ಹಾಕ್ಕೊಳ್ಳೋಣ.
ಸ್ವಲ್ಪ ಸ್ಮೆಲ್ ಇರುತ್ತೆ, ಬಟ್ ಅದು ಅದೇ ಥರ ಸ್ಮೆಲ್ ಬರೋದದು. 3 ದಿವಸ 4 ದಿವಸ ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗಲ್ಲ, ಸ್ಮೆಲ್ ಬರುತ್ತೆ ಅದು. ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಮಾಡಿ ಚೇಂಜ್ ಮಾಡಿ ನೀರು ನೀವು ಹೊಸ ನೀರು ಹಾಕಿ ಇಡ್ತಾ ಇರಬೇಕು. ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಮತ್ತು ಇದರಲ್ಲಿ ಉಪ್ಪಿನಕಾಯಿ ಹಾಕ್ಕೋಬೋದು, ಪಲ್ಯ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಕಡಲೆಕಾಳು ಕೂಡ ಹಾಕ್ಕೊಳ್ಬೋದು, ಬೇರೆ ಯಾವ ಕಾಳುಗಳು ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಓಕೆ ನೋಡಿ, ಈ ಥರ ಆಗುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಆಗ್ತಾಯಿದೆ ನೋಡಿ. ಈಗ ನಾವು ಏನು ರುಬ್ಕೊಂಡಿದ್ದೀವಿ ಮಸಾಲೆ ಅದನ್ನು ಹಾಕ್ಕೊಳ್ಳೋಣ. ನಾನು ಸಾಂಬಾರು ಥರ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನು. ಇದರಲ್ಲಿ ಯಾವ ಥರ ಬೇಕಾದ್ರೂ ಐಟಮ್ಸ್ ಮಾಡ್ಕೊಂಡು ತಿನ್ಬೋದು. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡಿದರೆ ಪಲ್ಯ ಆಗುತ್ತೆ. ಅದೇ ಥರ ಉಪ್ಪಿನಕಾಯಿ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ ಉಪ್ಪಿನಕಾಯಿ ಯೂಸ್ ಮಾಡಿದ್ರೂ ಕೂಡ. ನೋಡಿ, ಇವಾಗ ಆಗಿದೆ ಅಲ್ವಾ. ಇದನ್ನು ನಾವು ಕುಕ್ಕರ್ ಮುಚ್ಚಳ ಒಂದು 2 ವಿಶಿಲ್ ಬಂದರೆ ಸಾಕು, ಇಲ್ಲ ಒಂದು ವಿಶಿಲ್ ಬಂದರೂ ಓಕೆ. ಆದರೆ ಕಡಲೆಕಾಳು ಬೇಕಾಗಿರೋದ್ರಿಂದ 2 ವಿಶಿಲ್ ಹಾಕಿಸ್ತಾ ಇದ್ದೀನಿ. ಸೊ 2 ವಿಶಿಲ್ ಆಗಿದೆ. ತಣ್ಣಗಾದ ಮೇಲೆ ಓಪನ್ ಮಾಡ್ಕೊಳ್ಳೋಣ. ಸೊ ಇವಾಗ ನೋಡಿ, ರೆಡಿಯಾಗಿದೆ. 1-2 ನಿಮಿಷ ಕುದಿಸ್ಕೊಳ್ಳೋಣ. 2ರಿಂದ 5 ನಿಮಿಷ ಕುದಿಸ್ಕೊಂಡ್ರು ಓಕೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ತುಂಬ ಹೆಲ್ದಿ ಫುಡ್ ಇದು, ಡೈಜೆಷನ್ಗೆ ತುಂಬ ಚೆನ್ನಾಗಾಗುತ್ತೆ. ಆದರೆ ಸ್ವಲ್ಪ ಹೀಟ್ ಪದಾರ್ಥ ಇದು, ಮಳೆಗಾಲದಲ್ಲಿ ತುಂಬ ಒಳ್ಳೆಯದಿದು. ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಮಳೆಗಾಲದಲ್ಲಿ ಬಾಡಿನ ಬೆಚ್ಚಗೆ ಇಡುತ್ತೆ, ಹಾಗಾಗಿ ಇದನ್ನು ಮಳೆಗಾಲದಲ್ಲೇ ಇದು ಸಿಕ್ಕೋದು. ಈ ಬಿದಿರಲ್ಲಿ ಆಗ್ತಕ್ಕಂಥ ಈ ಒಂದು ಚಿಗುರು ಇದು, ಈ ಚಿಗುರನ್ನೇ ನಾವು ಯೂಸ್ ಮಾಡೋದು. ತುಂಬ ಟೇಸ್ಟಾಗಿರುತ್ತೆ ಇದು. ಹಾಗೆ ಇದು ರೊಟ್ಟಿಗೆ ಯಾವುದಕ್ಕೂ ಬೇಕಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಮಲೆನಾಡಲ್ಲಿ ಮಳೆಗಾಲದಲ್ಲಿ ರೊಟ್ಟಿನೇ ಜಾಸ್ತಿ ಯೂಸ್ ಮಾಡೋದು. ಸೊ ಹಾಗಾಗಿ ಅದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸಾಮಾನ್ಯವಾಗಿ ಹೇಳ್ತಾರೆ ಬಿದಿರಿನ ಕಳಿಲೆ ಶುಗರ್ ಅಂದರೆ ಡಯಾಬಿಟಿಸ್ ಇರೋರಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಇದನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಸಿಕ್ಕುತ್ತೆ ಮಾರ್ಕೆಟ್ಗಳಲ್ಲಿ. ಸಿಕ್ಕಿದರೆ ಯೂಸ್ ಮಾಡ್ಕೊಳ್ಳಿ, ಮಾಡಿ ಟೇಸ್ಟ್ ನೋಡಿ ಹೇಗಿರುತ್ತೆ ಅಂತ. ನಾನು ಕೂಡ ಮಾಡಿದ್ದೆ, ಚೆನ್ನಾಗಿದೆ, ತುಂಬ ತಿನ್ಬೋದು. ವರ್ಷಕ್ಕೊಂದು 2 ಸಲ ಇದನ್ನು ಇಷ್ಟಪಟ್ಟು ತಿನ್ಬೋದು. ಓಕೆ, ನಾನು ಮಾಡಿರೋ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you, thank you very much.